Okay sir, next ಪ್ಲೇಸ್ಗೆ ಹೋಗೋಣ. ನೆಕ್ಸ್ಟ್ ಯಾವ ಪ್ಲೇಸ್ ತೋರಿಸ್ತೀರಿ?
ಅದು ನಿಮಗೆ ಫೌಂಡೇಶನ್ ಸ್ಟೋನ್ ಅಂದ್ರೆ ಈ ಇಡೀ ನಮ್ಮ ಏನು 700 ಅಡಿ ಉದ್ದ ಈ ನಿಯೋ ಡ್ರಾವಿಡಿಯನ್ ಸ್ಟೈಲಲ್ಲಿ ಕಟ್ಟಿರತಕ್ಕಂಥ ವಿಧಾನಸೌಧ.
ಓಕೆ. ಹ್ಮ್
ಇದು 3 ಅಂತಸ್ತಿನ ಕಟ್ಟಡ. ಒಂದು ground floor, first floor, second floor, ಮೂರನೇ ಫ್ಲೋರು.
ಹ್ಮ್
ಇದರಲ್ಲಿ ಸುಮಾರು 360 ಕೊಠಡಿಗಳಿದ್ದಾವೆ.
ಹ್ಮ್
ಇದರಲ್ಲಿ ಬಹಳ ಪ್ರಮುಖವಾಗಿ ಗ್ರೌಂಡ್ ಇಂದ ಹೋದಾಗ ನೀವು ಗ್ರೌಂಡ್ ಅಲ್ಲಿ ಸೆಕ್ಯೂರಿಟಿ ಆಫೀಸರ್ಸ್ ಇದೆ, ಲಾ ಡಿಪಾರ್ಟ್ಮೆಂಟ್ ಇದೆ.
ಹ್ಮ್
ನಿಮಗೇನಪ್ಪ ಲಾ ಡಿಪಾರ್ಟ್ಮೆಂಟು ಬೇಸಲ್ ಹಾಕಿದ್ದಾರೆ ಕೆಂಗಲ್ ಹನುಮಂತ ಅವ್ರ ಕಾರಣ ಇಷ್ಟೇ, ಲಾ ತುಂಬಾ ಬುನಾದಿ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಸಂಸ್ಥೆಗೂ ಲಾ ಬೇಕಾಗಿರುತ್ತೆ.
ಹ್ಮ್
ಲಾ ಡಿಪಾರ್ಟ್ಮೆಂಟ್ ಇವತ್ತಿಗೂ ಅಷ್ಟೇ ಸೈಂಟಿಫಿಕ್ ರೀಸನ್ ಇದೆ, ಲಾ ಡಿಪಾರ್ಟ್ಮೆಂಟ್ ಕೆಳಗಡೆ ಇದೆ, ಸೆಕ್ಯೂರಿಟಿ ಇದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅದಾದ ಮೇಲೆ ಫಸ್ಟ್ ಫ್ಲೋರಲ್ಲಿ ಅಸೆಂಬ್ಲಿ ಕೌನ್ಸಿಲ್, ನಾವು ಎರಡು ಮನೆ ಬೈ ಕ್ಯಾಮರಾ ಲೆಜಿಸ್ಲೇಚರ್ ಅಂತ ಹೇಳ್ತೀವಿ.
ಹ್ಮ್ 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 ಓಕೆ.
ಎರಡು ಮನೆ ಇರೋದ್ರಿಂದ ಫಸ್ಟ್ ಫ್ಲೋರಲ್ಲಿ ಅದು ಆಕ್ಯುಪೈ ಆಗುತ್ತೆ.
ಹ್ಮ್ ಓಕೆ.
ಇನ್ನು ಎರಡನೇ ಫ್ಲೋರಲ್ಲಿ ಇದು finance department, home department office.
ಹ್ಮ್ ಹ್ಮ್ ಹ್ಮ್
ಮೂರನೇ ಫ್ಲೋರ್ ಎಲ್ಲ ಸಚಿವರ ಕೊಠಡಿ.
ಹೌದು, ಮುಖ್ಯಮಂತ್ರಿ ಅವರ ಕೊಠಡಿ.
ಅದರಲ್ಲಿ ಮುಖ್ಯಮಂತ್ರಿಗಳ ಕೊಠಡಿ ಬಹಳ ಚೆನ್ನಾಗಿದೆ, ಬಹಳ ದೊಡ್ಡದಾಗಿದೆ.
ಎಸ್, ಹೌದು ಸರ್, ನೋಡೋಣ ಸರ್ ನೆಕ್ಸ್ಟ್ ಪ್ಲೇಸ್.
ಬನ್ನಿ ಬನ್ನಿ ನೋಡೋಣ ಬನ್ನಿ.
ಎಸ್ ಸರ್, ಹೇಳಿ ಇವಾಗ ಅಡಿಗಲ್ಲು ಫೌಂಡೇಶನ್ ಸ್ಟೋನು.
ಅದು ಈ ಪೋರ್ಟಿಕೋಲ್ ಬರ್ತದೆ, ಇದು ಈಸ್ಟರ್ನ್ ಪೋರ್ಟಿಕೋ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇಲ್ಲಿ ನೋಡಿ, ಮೇಲೆ ನೋಡಿದ್ರೆ ತಾವರೆ ಹೂವು ಎಲ್ಲೆಲ್ಲೂ ಕೂಡ ಕಂಗೊಳಿಸುತ್ತೆ.
ಹ್ಮ್
ಅಲ್ಲಿ ಆನೆ ಇದೆ ನೋಡಿ. ಫಸ್ಟ್ ನೀವು ಬಂದಾಗ ಆನೆ ಇದೆ ಸ್ಟ್ರೆಂತ್. ಅಲ್ಲಿ ಮುಂದೆನೂ ಕೂಡ ಆನೆ, ಅಲ್ಲಿ ನೋಡಿದ್ರೆ ಆನೆ, ಎರಡು ಆನೆ.
ಹ್ಮ್
ಈ ಫ್ಲಾರಲ್ ಮೋಟಿಫ್ ಏನಿದಾವೆ, ಈ ಹೂವಿನ ಚಿತ್ತಾರಗಳು ಟ್ಯಾಂಜೂರ್ ಆರ್ಕ್ ಅಂತ ಹೇಳ್ತೀವಿ ನಾವು.
ಆನೆ. ಹ್ಮ್
ಪೇಂಟ್ ಹಿಂದೆ ನಾವು ಏನು ಅದು ಒರಿಜಿನಲ್ ಪೇಂಟ್ ಇತ್ತು ಅದನ್ನೇ ರಿಟೈನ್ ಮಾಡ್ಕೊಂಡಿದ್ದೀವಿ. ಈಗ ಕರೆಂಟ್ ನಾವು ಯಾವುದು ಹಾಕ್ತಾ ಇಲ್ಲ, ಅಂದರೆ ನ್ಯಾಚುರಲ್ ಪೇಂಟಿಂಗ್ ಅದು ವರ್ಷಕ್ಕೊಂದ್ಸಲ ಮಾಡ್ತಾರೆ ಪೇಂಟಿಂಗ್.
ಓಕೆ. ಹ್ಮ್ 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 ಹ್ಮ್
ಅಲ್ಲಿ ನೋಡಿ ಆನೆಗಳು, ಅಲ್ಲೊಂದು ಆನೆ, ಇಲ್ಲಿ ಪೆಪೆ ಆನೆ, ಆಯ್ತಾ?
ಈ ಆನೆ ಇದ್ರೆ ಏನರ್ಥ?
ಸ್ಟ್ರೆಂತ್, ಯಾವುದೇ ಒಂದು ಬಿಲ್ಡಿಂಗ್ ಅದು ಸ್ಟ್ರೆಂತ್ ಇಂಡಿಕೇಶನ್ ಬಂದು ಆನೆ ಅಂದರೆ ಸ್ಟ್ರೆಂತ್ ಅಂತ ಅಲ್ವಾ, ಶಕ್ತಿ ಕೇಂದ್ರ.
ಹ್ಮ್ ಹ್ಮ್ ಓಕೆ. ಎಸ್, ಆನೆ ಶಕ್ತಿಯಾ?
Yes, that's true.
ಹ್ಮ್
ಆಮೇಲೆ ಇನ್ನೊಂದು, ನಮ್ಮ ರಾಷ್ಟ್ರ, ನಮ್ಮ ದೇಶದಲ್ಲಿ ನಮ್ಮ ತಾಯಿ ಚಾಮುಂಡೇಶ್ವರಿ, ನಾವು ಜಂಬೂ ಸವಾರಿ ಫೇಮಸ್, ಜಂಬೂ ಸವಾರಿ, ಅದಕ್ಕೂ ಈ ಇಂಡಿಕೇಶನ್ ಕೆಲವು ಸೈಂಟಿಫಿಕ್ ರೀಸನ್ ಇರ್ತದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಇವೆಲ್ಲವೂ ಕೂಡ ಡೆಕೋರೇಟಿವ್ ಆಗಿರಬೇಕು. ಕೆಂಗಲರ ಕನಸು ಏನಾಗಿತ್ತು ಅಂತಂದ್ರೆ ಈ ಒಂದು ಇಡೀ ಈ ಚಾವಣಿಗಳಲ್ಲೂ ಕೂಡ ಶೃಂಗಾರವಾಗಿರ್ಬೇಕು ಅನ್ನೋದು ಅವರ ಪರಿಕಲ್ಪನೆ.
ಹ್ಮ್ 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 ಹೌದು.
ಆದರೆ ಈಸ್ಟರ್ನ್ ಫ್ಲೋರಲ್ಲಿ ಮಾತ್ರ ಈ ಥರದ್ದೊಂದು ಸುಮಾರು 625 ಫ್ಲಾರಲ್ ಮೋಟಿಫ್ಗಳಿದ್ದಾವೆ, ಇಂಥದನ್ನು ಹಾಕ್ಕೊಂಡಿದ್ದೇವೆ.
ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಸರ್.
ಆಮೇಲೆ ಇನ್ನೊಂದು HK Patil ಅವರು ಬಂದ ಮೇಲೆ ಈ ಒಂದು ಖಾಲಿ ಸ್ಪೇಸ್ನ ಭರ್ತಿ ಮಾಡಿದ್ರು.
ಹ್ಮ್ ಹ್ಮ್ ಸರ್, ಇದಿರ್ಲಿಲ್ಲ ಮುಂಚೆ ನೋಡಿದಾಗ.
ಇದು ಇದು ಹಂಪಿ, ಇದು ಹಂಪಿ ವಿರೂಪಾಕ್ಷನ ದೇವಸ್ಥಾನ.
ಹೌದು ಹೌದು.
ಈ ಕಡೆಗೆ ಬಂದಾಗ ಈ ಕಡೆ ಖಾಲಿ ಸ್ಪೇಸ್ ಇದೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಈ ಚಿತ್ತಾರ, ಈ ದ್ರಾಕ್ಷಿ ನೋಡಿರ್ಬೇಕು ನೀವು. ದ್ರಾಕ್ಷಿ ಬಂದಾಗ ವೈನ್ ಕೊಡ್ತಾರೆ ಗೊತ್ತಾ, welcome drink.
<laughs>
ಇಲ್ಲಿ ದ್ರಾಕ್ಷಿಗಳನ್ನ ನಾವು ಇದು ಮಾಡಿದ್ವಿ. ಅಂದ್ರೆ ಆ ಕಲೆಗೆ ಎಷ್ಟು ಸ್ಫೂರ್ತಿ ಇದೆ ಅಂತ ನೋಡಿ ಅಲ್ಲಿ.
ಹ್ಮ್
ಆಮೇಲೆ ನಮ್ಮ ಲಾಂಛನ ಸತ್ಯಮೇವ ಜಯತೆ, ಅಶೋಕನ ಚಕ್ರ.
ಎಸ್.
ಬಹುಶಃ ಮೇಲ್ಗಡೆ ಕೂಡ ಇಡೀ ವಿಧಾನಸೌಧದ ಆ ಗುಮ್ಮಟ ಇದೆಯಲ್ಲ, ಏನು ಮೇನ್ ಗುಮ್ಮಟ, ಅದ್ರ ಮೇಲೆ ನಾವು ಇದಿಟ್ಟಿರ್ತೀವಿ.
ಹ್ಮ್ ಹ್ಮ್
ಅಂದರೆ ನಾವು ಡೆಮೊಕ್ರೆಟಿಕ್ ಕಂಟ್ರಿ, ಫೆಡರಲ್ ಸ್ಟ್ರಕ್ಚರಲ್ಲಿ ನಾವು ಆ ದೇಶಕ್ಕೆ ಸೇರಿದ್ದೀವಿ ಅನ್ನೋದು ಒಂದು ಸಂಕೇತ. ಯಾವ ಬಿಲ್ಡಿಂಗ್ ಮೇಲೂ ಆ ಥರದ್ದೊಂದು ಇಟ್ಟಿಲ್ಲ. ಈಗ ಸೆಂಟ್ರಲ್ ವಿಸ್ಟಾ ಅಲ್ಲಿ ಆ ನಮ್ಮ ಲಯನ್ಸ್ನ ಇಟ್ಟಿದ್ದೀವಿ, ಆದರೆ ಫಸ್ಟು ನಾವು ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಕೂಡ ಹಲವಾರು ಪುಸ್ತಕಗಳನ್ನ ನೋಡಿರ್ಬೇಕು, ಅದ್ರದ್ದು ಫೋಟೋ ತೊಗೊಂಡಿರ್ತಾರೆ. ಅಂದರೆ ಆ ಸಂಕೇತ ಫೆಡರಲ್ ಸ್ಟ್ರಕ್ಚರಲ್ಲಿ ನಾವು ಇದ್ದೀವಿ ಅನ್ನೋದು ಒಂದು, ಸತ್ಯಮೇವ ಜಯತೆ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಶೋಕ ಒಬ್ಬ ಮೇಧಾವಿ ರಾಜ, ಅವನು ಯಾವ ರೀತಿ ಗವರ್ನೆನ್ಸ್ ಮಾಡ್ದ ಅನ್ನೋದು ಒಂದು ಪರಿಪಾಠ. ಇದರಲ್ಲಿ ನಾವು ಅಶೋಕನ್ ಸಾರನಾಥ್ ಲಯನಲ್ಲಿ ನಾವು ತಿಳ್ಕೊಂತೀವಿ. ಅದಕ್ಕೆ ಇದನ್ನು ಇಲ್ಲಿ ಮಾಡಿದ್ದಾರೆ ನೋಡಿ, ಅದು ಒಂದು ವಿಚಾರ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಆ ದೇವಸ್ಥಾನ, ಕಾಶಿ ವಿಶ್ವನಾಥ್ ದೇವಸ್ಥಾನ, ಸೂರ್ಯ ಟೆಂಪಲ್ ಲಕ್ಕುಂಡಿಯಲ್ಲಿರೋದು, ನಮ್ಮ HK Patil ಅವರ ನೇತೃತ್ವದಲ್ಲಿ.
ವಿಶ್ವನಾಥ ಸೂರ್ಯ ದೇವಾಲಯ. ಹಾಂ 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 ಹೌದು,
ಅದು ಕೂಡ ಲಕ್ಕುಂಡಿ ಅಲ್ಲ, ಇದು ಬೇರೆ, ಇದು ಪಟ್ಟಣದ ಕಲ್ಲು ಫೇಮಸ್ ಇದೆ. ಇವೆಲ್ಲವೂ ಕೂಡ ಹಿಸ್ಟಾರಿಕ್, ಹೌದು, ಇವೆಲ್ಲ ಫೇಮಸ್ ಪ್ಲೇಸಸ್.
ಪಟ್ಟದಕಲ್ಲು. ಹ್ಞೂ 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 ಓಕೆ.
ಬಹುಶಃ ಇದು ಮೇಲ್ಛಾವಣಿಯಲ್ಲಿ ನೋಡಿದಾಗ ಇನ್ನು ಎಲ್ಲವೂ ನಾನು ಹೇಳ್ತಾ ಬಂದಿದ್ದೀನಿ. ಅಲ್ಲಿ ಜಿಂಕೆ ಇದೆ ನೋಡಿ. ಇಲ್ಲಿ ಈ ಈಸ್ಟರ್ನ್ ಫ್ಲೋರಲ್ಲಿ ಮಾತ್ರ ನಾವು ಈ ಜಿಂಕೆಯನ್ನು ನೋಡ್ತೀವಿ. ಆ ಜಿಂಕೆ ಬಹಳ ಪೀಸ್, ಶಾಂತಿಯುತ.
ಜಿಂಕೆ ಸಂಕೇತ ಏನು ಸರ್? ಓ.
ಆಮೇಲೆ ಈ ಬುದ್ಧಿಸಮಲ್ಲಿ ಆ ಜಿಂಕೆ ಬಹಳ ಪ್ರಮುಖವಾಗಿ ಎರಡೂ ಕಡೆ ಕೂರಿಸಿರ್ತಾರೆ, ನೋಡಿರ್ಬೇಕು. ಅದು ಶಾಂತಿಯ ಸಂಕೇತ, ಆ ಸೌಮ್ಯತೆ, ಆ ಒಂದು ರೆಪ್ರೆಸೆಂಟೇಷನ್ ಜಿಂಕೆ ಇದೆ.
ಹ್ಞೂ ಹ್ಞೂ
ಮತ್ತು ನೀವು ಅನ್ಕೋಬೋದು, ಈಗ ಈ ಫ್ಲಾರಲ್ ಆರ್ಟಿಸ್ಟ್ ಯಾಕಪ್ಪ ಇದು ಮಾಡಿದ್ದಾನೆ ಅಂತಂದರೆ, ಶಕ್ತಿ ಎಲ್ಲಿದೆಯೋ ಅಲ್ಲಿ ಶಾಂತಿ ಇರ್ತದೆ ಅನ್ನೋದು ಒಂದು ಸಂಕೇತ, ಶಾಂತಿ.
ಹ್ಞೂ ಹ್ಞೂ ಓಕೆ. ಆನೆ ಶಕ್ತಿ, ಜಿಂಕೆ ಶಾಂತಿ. ಹ್ಞೂ
ಆ ನಿಟ್ಟಿನಲ್ಲಿ ಬಹುಶಃ ಆ ಯಾರು ಆ ಡೆಕೋರೇಟರ್ ಇದ್ನಲ್ಲ, ಆ ಹೂವಿನ ಚಿತ್ತಾರ ಮಾಡೋನು, ಅದನ್ನು ಅವನಿಗೆ ಫ್ರೀಡಮ್ ಇತ್ತು.
ಹ್ಞೂ ಹ್ಞೂ
ಫ್ರೀಡಮ್ ಇದ್ದಿದ್ರಿಂದ ಅವನು ಇಂಥ ಒಂದು ಬಿಲ್ಡಿಂಗ್ ಈ ಥರ ಎಲ್ಲ ಡೆಕೋರೇಷನ್ ಮಾಡಿದ್ರೆ ಭವ್ಯತೆ ಕಾಣುತ್ತೆ. ಇವಾಗ ನಾನು ಇಂಟರ್ಪ್ರಿಟರ್ ಅಷ್ಟೇ, ಆದರೆ ಆವತ್ತಿನ ಪರಿಕಲ್ಪನೆ ಅವನು ಏನಿತ್ತಿತ್ತು ಅನ್ನೋದು ಈಗ ಅದು ಸಾಬೀತಾಗಿದೆ.
ಹ್ಞೂ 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 ಹೌದು.
ಇಡೀ ವಿಧಾನಸೌಧದಲ್ಲಿ ಜಿಂಕೆ ಮಾತ್ರ ಇದೊಂದು ಕಡೆ ಮಾತ್ರ ಇದೆ, ಅದು ಅಡಿಗಲ್ಲ ಹತ್ರನೇ ಇದೆ.
ಹ್ಞೂ ಹ್ಞೂ ಎಸ್.
ಒಂದು ಹೂಗೊಚ್ಚ ನೀನು ಕೊಟ್ಟಾಗ ಆ ಕಣ್ಣು ನೋಡ್ಬೇಕಾ, ಒಂದು ಇದು ನೋಡ್ಬೇಕು.
ಹಾಂ
ಅಂದರೆ ಎಲ್ಲರೂ ದೊಡ್ಡ ದೊಡ್ಡವರೆಲ್ಲ ಯಾರು ಬರ್ಡೇ ಇದ್ರೆ ಏನೇ ಕಾರ್ಯಕ್ರಮ ಹೂವನ್ನು ಕೊಡ್ತಾರೆ, ಹೂವಿನ ಗುಚ್ಛ ಕೊಡ್ತಾರೆ.
ಹಾಂ ಯಾ ಯಾ ಹೌದು. ಹಾಂ ಹಾಂ
ಕಾರಣ ಇಷ್ಟೇ, ಅದೊಂದು ಬ್ರೈಟ್ನೆಸ್ ಕೊಡುತ್ತೆ, ಅದು ಫೀಲಿಂಗ್ ಕೊಡ್ತದೆ ಅನ್ನೋದು ಉದ್ದೇಶ.
yes sir, yes yes sir, ಹೇಳಿ ಅಡಿಗಲ್ಲಿನ ಬಗ್ಗೆ.
ನೀವು ಏನು ಕೈ ಇಟ್ಕೊಂಡಿದ್ದೀರಾ ಅದೇ ಸ್ತಂಭ, ಆ ಸ್ತಂಭನೇ ಅಡಿಗಲ್ಲಿದೆ. ಹಾಗಿದ್ದಲ್ಲಿ ಈ ಅಡಿಗಲ್ಲಿನ ವಿಶೇಷ ಏನಂತಂದ್ರೆ, ಆಗ ಕಾಲಕ್ಕೆ ಅದು ಹೌಸ್ ಆಫ್ ಲೆಜಿಸ್ಲೇಚರ್ ಮೈಸೂರು ಅಂತ ಇತ್ತು, ವಿಧಾನಸೌಧ ಅಂತ ಎಲ್ಲೂ ಇಲ್ಲ.
ಹ್ಞೂ
ಬಹುಶಃ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ಕೆಂಗಲ್ ಹನುಮಂತ ಅವರು ಕಟ್ಟಡ ಮಾಡಿದಾಗ ಈ ಒಂದು ಕಟ್ಟಡವೇ ವಿಶೇಷವಾಗಿದೆ ಅಂತ. ವಿಧಾನ ಅಂತಂದ್ರೆ ಒಂದು ಸಿಸ್ಟಮ್. ಯಾಕೆ ಕಾರ್ಯಾಂಗ ಮತ್ತು ಶಾಸಕಾಂಗ ಒಂದೇ ಕಟ್ಟಡದಲ್ಲಿದೆ. ಆಗಿನ ಕಾಲಕ್ಕೆ ನಮಗೆ ದುಡ್ಡು ಇರಲಿಲ್ಲ. ಕಲ್ಲಿನ ಕಟ್ಟಡ ಯಾಕೆ ಕಟ್ಟಬೇಕು ನಾವು, ಕಡಿಮೆ ಇತ್ತು ದುಡ್ಡು, 33 ಲಕ್ಷ ಅಲೋಕೇಶನ್ ಆಗುತ್ತೆ.
ಹ್ಞೂ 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 ಹ್ಞೂ
ಹಾಗಿದ್ದಲ್ಲಿ ಹೆಸರುಘಟ್ಟ ಮತ್ತು ಮಲ್ಸಂದ್ರದಲ್ಲಿ ಆ ರಾಕ್ನ ತಂದು ನಾವೇನು ಮಾಡ್ತೀವಿ, ಈ ಕಲ್ಲಿನ ಕಟ್ಟಡವಾಗಿ ಕಟ್ತೀವಿ.
ಹ್ಞೂ ಓ ಹ್ಞೂ
ಅದು ಕಾರಣ. ಆವತ್ತು ಈ ಒಂದು ಶಿಲಾನ್ಯಾಸನೇ ನಾವು ಜವಹರ್ಲಾಲ್ ನೆಹರು ಅವರು, ನೀವು ಹಿಂದೆ 70 ವರ್ಷದ ಹಿಂದೆ ಹೋಗಿದ್ವಿ, ತಾವು ದಯವಿಟ್ಟು 13ನೇ ತಾರೀಕು ಬಂದು ಆ ಶಿಲೆಯನ್ನು ಸ್ಥಾಪನೆ ಮಾಡ್ತಾರೆ 1951.
ಹ್ಞೂ ಜುಲೈ 13, 151.
ಆವಾಗ KC Reddy ಮುಖ್ಯಮಂತ್ರಿ ಇರ್ತಾರೆ ಜೊತೆಗೆ, ಅವ್ರ ಹೆಸರು ಹಾಕೋಣಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಎಷ್ಟು ನಿಸ್ವಾರ್ಥದಿಂದ ಕೆಲಸ ಮಾಡ್ತಾ ಇದ್ರು ಅನ್ನೋದು ಒಂದು ಒಂದು ಉದಾಹರಣೆ.
ಹ್ಞೂ ಹ್ಞೂ
ಅಂದ್ರೆ ಈ ಕಟ್ಟಡಕ್ಕೆ ಹಲವಾರು ಜನ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಹಲವಾರು ಜನ ತ್ಯಾಗ ಮಾಡಿದ್ದಾರೆ ಅಂತ ಕಟ್ಟಡಕ್ಕೆ ಇದು. ಅದಕ್ಕೆ ಈ ಭವ್ಯವಾಗಿರತಕ್ಕಂಥ ಕಟ್ಟಡ. ಆಮೇಲೆ ಕೆಂಗಲ್ ಹನುಮಂತಯ್ಯ ಅವರು ಇದು ಬಹಳ ನೆಚ್ಚಿನ ಕಟ್ಟಡ ಆಗಿದೆ. ಈ ಒಂದೊಂದು ಕಲ್ಲು ಕೂಡ ಅವರು ಸೂಕ್ಷ್ಮವಾಗಿ ನೋಡಿ ಕಟ್ಟಿರತಕ್ಕಂಥ ಕಟ್ಟಡ ಇದು. ಬಹುಶಃ ಎರಡನೇ, ಇದು ಮೊದಲನೇ ಜಾಗ ನಾವು ಟೂರಲ್ಲಿದ್ದಾಗ ಇದು ಬಹಳ ಪ್ರಮುಖವಾಗಿರತಕ್ಕಂಥ ಜಾಗ.
ಈಗ ಟೂರಲ್ಲಿ ಫಸ್ಟ್ ನೀವು ಇದನ್ನೇ ತೋರಿಸೋದಾ?
First ತೋರಿಸ್ತೀವಿ.
ಓಕೆ.
ಅದು ಲಾಸ್ಟ್.
ಓಕೆ ಸರ್, ವಿಧಾನಸೌಧ ಅನ್ನೋ ಹೆಸರಿಗೆ ಏನಾದರೂ ಹಿಸ್ಟ್ರಿ ಇದೆಯಾ?
ಅದೇ ಕೆಂಗಲ್ ಹನುಮಂತಯ್ಯ ಅವರು ಯಾಕೆ ಇದನ್ನ ಹೆಸರಿಟ್ರು ಅಂದ್ರೆ, ವಿಧಾನ ಅಂತಂದ್ರೆ ಒಂದು ಪದ್ಧತಿ. ಏನಿದೆ ಪದ್ಧತಿ? ಈ ಒಂದು ರಾಕ್ ಬಿಲ್ಡಿಂಗ್ ಅಲ್ಲಿ, ಈ ಒಂದು ಸಾರಿ, ಈ ಒಂದು ಬಿಲ್ಡಿಂಗ್ ಅಲ್ಲಿ, ಆರ್ಕಿಟೆಕ್ಚರ್ ಬಿಲ್ಡಿಂಗ್ ಅಲ್ಲಿ ಎರಡು ನಮ್ಮ ಸಂವಿಧಾನದ ಎರಡು ಸಂಸ್ಥೆಗಳು ಇದೆ. ಒಂದು ಕಾರ್ಯಾಂಗ, ಒಂದು ಶಾಸಕಾಂಗ. ಶಾಸಕಾಂಗ ಬಂದು ಫಸ್ಟ್ ಫ್ಲೋರ್. ಶಾಸಕಾಂಗ ಅದು I mean ಏನ್ ಹೇಳ್ತೀವಿ ನಾವು, ಬೈ ಕ್ಯಾಮ್ರಲ್ ಅಂತ ಹೇಳ್ತೀವಿ, ಎರಡು ಮನೆ. ಮತ್ತೆ ಮೂರನೇದು ಇದು ಕಾರ್ಯಾಂಗ ಅಂತ ಹೇಳ್ತೀವಿ. ಆ ನಿಟ್ಟಿನಲ್ಲಿ ವಿಧಾನಸೌಧ ಅಂತ ಹೇಳಿ ಇದು ಕೆಂಗೆಲ್ಲರ ಕಾಯಿನ್ ವರ್ಡ್ನ.
ಓಕೆ, ಈ ಕಲ್ಲಿನ ಬಗ್ಗೆ ಏನಾದರೂ ಇತಿಹಾಸ?
ಮಲ್ಸಂದ್ರ ಹೆಸರುಘಟ್ಟದಿಂದ ತಂದಿರತಕ್ಕಂಥ ಕಲ್ಲು, ಮಾಗಡಿ ಪಿಂಕ್ ತಂದಿದೀವಿ, ಬ್ಲಾಕ್ ತಂದಿದೀವಿ. ನೀವು ಇನ್ನೊಂದು ವಿಚಾರ ನಿಮ್ಗೆ ಹೇಳ್ಬೇಕು, ಮಧ್ಯಾಹ್ನ 3 ಗಂಟೆಗೆ ಅಥವಾ 12 ಗಂಟೆ ಆದ್ರೆ ಪಿಂಕ್ ಕಲರ್ ಎಫೆಕ್ಟ್ ಬರ್ತದೆ. ಅಂದ್ರೆ ಪಿಂಕ್ ಮಾಗಡಿ ಪಿಂಕ್ ಹಾಕಿದೀವಿ. ಆ ಎಲ್ಲೆಲ್ಲಿ ಆ ಗುಮ್ಮಟಗಳಿದಾವೆ, ಮಾಗಡಿ ಪಿಂಕ್ ಕಲರ್ಗಳ ಆ ಮಾಗಡಿ ಸ್ಟೋನ್ ಇದೆ. ಅದು ಈ ಸೂರ್ಯನ ಬೆಳಕು ಬಂದಾಗ ಮಾಗಡಿ ಆ ಪಿಂಕ್ ಕಲರ್ ಎಫೆಕ್ಟ್ ಬರ್ತದೆ. ಆ ಸುತ್ತಲೂ ಕೂಡ ಪಿಂಕ್ ಕಲರ್ ಎಫೆಕ್ಟ್ ಬರ್ತದೆ. ಅದಕ್ಕೆ ನಾವು ವಾಡಿಕೆಯಲ್ಲಿ ಕೆಂಗಲ್ ಎಫೆಕ್ಟ್ ಅಂತ ಹೇಳ್ತೀವಿ. ಅದೊಂದು ಆಕರ್ಷಣೀಯ.
ಅಂದ್ರೆ ಗೋಪುರಗಳಿದೆಯಲ್ಲ, ಅಲ್ಲಿಗೆ ಮಾಗಡಿಯ ಪಿಂಕ್ ಕಲ್ಲುಗಳನ್ನ ಹಾಕಲಾಗಿದೆ. ಆ ಬಿಸಿಲಿನ
ರೇಸ್ ಬಂದಾಗ ಪಿಂಕ್ ಎಫೆಕ್ಟ್ ಆಗುತ್ತೆ. ನೀವು ಶರ್ಟ್ ಹಾಕಿದಿರಲ್ಲ, ಆ ಪಿಂಕ್ ಲೈಟ್ ಪಿಂಕ್ ಎಫೆಕ್ಟ್ ಬರ್ತದೆ.
ಅಬ್ಸರ್ವ್ ಮಾಡಿ ನೋಡ್ಬೇಕು ಸರ್ ಹಾಗಾದ್ರೆ. ಎಸ್, ಫೋಟೋದಲ್ಲೆಲ್ಲ ಕ್ಲಿಕ್ ಮಾಡಿದ್ರೆ ಅದು ಕಾಣಿಸುತ್ತಾ, ಗೊತ್ತಾಗುತ್ತಾ ನಮ್ಗೆ?
ಕಾಣಿಸುತ್ತೆ.
ಓಕೆ, ಒಂದೊಂದ್ಸಲ ನಾವು ವಿಧಾನಸೌಧದ ಫೋಟೋಸ್ಗಳು ಅದ್ಭುತವಾಗಿರುತ್ತೆ ಸನ್ಸೆಟ್ ಟೈಮಲ್ಲಿ, ಈವ್ನಿಂಗ್ ಹೊತ್ತು ಮೋಡ ಬಂದಾಗ ಅಥವಾ ಬಿಸಿಲು ಜಾಸ್ತಿ ಇದ್ದಾಗ, ಅವಾಗೆಲ್ಲ ಒಂದೊಂದ್ಸತಿ ಒಂದೊಂದು ಕಲರ್ ಕಾಣಿಸುತ್ತೆ. ಎಸ್ ಸರ್, ಎಸ್ ಸರ್. ಅಡಿಗಲ್ಲು ಇಡೀ ವಿಧಾನಸೌಧವೇ ನಿಂತಿರುವಂತಹ ಒಂದು ಅಡಿಗಲ್ಲಿನ ಬಗ್ಗೆ ಒಂದು ಒಳ್ಳೆ ಹಿಸ್ಟ್ರಿ, ಒಂದು ಒಳ್ಳೆ
ನೆಕ್ಸ್ಟ್ ನಾವು ಇದಕ್ಕೆ ಕೆಂಗಲ್ ಸ್ಟ್ಯಾಚ್ಯೂಗೆ ಹೋಗ್ಬಿಡೋಣ.
ಸರಿ.
ಕೆಂಗಲ್ ಸ್ಟ್ಯಾಚ್ಯೂ ಬಹಳ ಮಹತ್ವ. ಈ ವಿಧಾನಸೌಧದ ಬಗ್ಗೆ ಮಾತಾಡ್ಬೇಕಾದ್ರೆ ಕೆಂಗಲ್ ಅವರ ನಮನ ಮಾಡ್ಲೇಬೇಕು, ಅವ್ರ ಬಗ್ಗೆ ಹೇಳಲೇಬೇಕು.
Correct sir.
ಅಲ್ಲಿ ಕೆಂಗಲ್ ಸ್ಟ್ಯಾಚ್ಯೂ ಹತ್ರ ಹೋಗ್ಬೇಕು.
Yes sir.